ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ gkannadanews. ನಾನು ಪುಣ್ಯಗೌಡ. ಮಹಿಳಾ ವೈದ್ಯೆಯೊಬ್ಬರು ಕೆಲಸ ಮುಗಿಸಿ ಮನೆಗೆ ತೆರಳುವಾಗ ಅಡ್ರೆಸ್ ಕೇಳುವ ನೆಪದಲ್ಲಿ ಬಂದ ಬೈಕ್ ಸವಾರ ಲೈಂಗಿಕ ಕಿರುಕುಳ ನೀಡಿದ್ದಾನೆ. ಇದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ.
ಬೆಂಗಳೂರಲ್ಲಿ ನಿಲ್ಲದ ವಿಕೃತ ಕಾಮಿಗಳ ಅಟ್ಟಹಾಸ. ಡ್ಯೂಟಿ ಮುಗಿಸಿ ಮನೆಗೆ ಹೋಗ್ತಾ ಇದ್ದ ವೈದ್ಯಗೆ ಲೈಂಗಿಕ ಕಿರುಕುಳ ಕೊಟ್ಟಿರುವಂಥದ್ದು. ಅಡ್ರೆಸ್ ಕೇಳು ನೆಪದಲ್ಲಿ ಅಸಭ್ಯ ವರ್ತನೆ ತೋರಿದ್ದಾನೆ ಕಾಮಿ. ವೈದ್ಯೆಯ ಎದೆಯ ಭಾಗ ಮುಟ್ಟಿ ವಿಕೃತಿ ತೋರಿದ್ದಾನೆ ನೀಚ. ಬೈಕ್ನಲ್ಲಿ ಬಂದಿದ್ದ ವಿಕೃತ ಕಾಮಿಯಿಂದ ದುರ್ವರ್ತನೆ ತೋರಲಾಗಿರುವಂಥದ್ದು. ವೈದ್ಯ ಕಿರುಚಿದಾಗ ಬೈಕ್ನಲ್ಲಿ ಕಾಮುಕ ಎಸ್ಕೇಪ್ ಆಗಿದ್ದಾನೆ. ಸೋಲದೇವನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದೇನು ಹೊಸ್ತಲ್ಲ, ಬೆಂಗಳೂರಲ್ಲಿ ಇದೇ ತರ ಸಾಕಷ್ಟು ಘಟನೆಗಳು ಬೆಳಕಿಗೆ ಬಂದಿರುವಂಥದ್ದು. ಈ ಬೀದಿ ಕಾಮಿಗಳ ಕಾಟ ಅಂತೂ ನಿಲ್ತಾ ಇಲ್ಲ. ಅಡ್ರೆಸ್ ಕೇಳೋ ನೆಪದಲ್ಲಿ ಅಸಭ್ಯ ವರ್ತನೆ ತೋರಿದ್ದಾನೆ ಕಾಮಿ. ಬೆಂಗಳೂರಲ್ಲಿ ನಿಲ್ಲದ ಬೀದಿ ಕಾಮಿಗಳ ಅಟ್ಟಹಾಸ. ಅಡ್ರೆಸ್ ಕೇಳೋ ನೆಪದಲ್ಲಿ ವೈದ್ಯಗೆ ಕಿರುಕುಳ. ವೈದ್ಯ ಕಿರುಚಿದಾಗ ಬೈಕ್ನಲ್ಲಿ ಕಾಮುಕ ಎಸ್ಕೇಪ್ ಆಗಿದ್ದಾನೆ. ಸೋಲದೇವನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.